ಏಯ್ ಪ್ರೇಮ, ಏನಂತೆ? ಇವತ್ತು ಅಳಿಯಂದ್ರು ಬರ್ತಾರೆ. ಸಾವಿತ್ರಿ ಎಲ್ಲೋದ್ಲು? ಸ್ವೀಟ್ ಮಾಡಕ್ಕೆ ಹೇಳು. ಅವ್ರು ಬಂದಾಗ ಅವ್ರಿಗೆ ಕೊಡೋಕ್ಕೆ ಎಲ್ಲ ರೆಡಿ ಮಾಡ್ಕೋಬೇಕಲ್ಲ, ಒಡವೆಗಳು ಬಟ್ಟೆಗಳೆಲ್ಲ ತೊಗೊಂಡೋಗಿ ಬರ್ತಾರೆ ಇವತ್ತು. ನೀನು ಮೂರೇ ದಿನ ಮದುವೆ ಇರೋದು, ಜ್ಞಾಪಕ ಐತೆ ತಾನೇ? ಹ್ಞೂ ಅತ್ತೆ, ಜ್ಞಾಪಕ ಇದೆ. ಸರಿ, ಎಷ್ಟೊತ್ತಿಗೆ ಬರ್ತಾರೆ? ಬರ್ತಾರೆ ಹನ್ನೆರಡು ಗಂಟೆ ಅಷ್ಟರೆಲ್ಲ ಬರ್ತೀನಿ ಅಂತ ಹೇಳೋರೆ. ಏನಾದರೂ ಸ್ವೀಟ್ ಮಾಡೋಕೆ ಹೇಳು ಸಾವಿತ್ರಿಗೆ. ಸರಿ ಅತ್ತೆ, ಮಾಡೋಣ. ಸ್ವೀಟ್ ಮಾಡಲೇಬೇಕಲ್ವಾ? ಇಂಥ ಖುಷಿಯಾದ ವಿಷಯ ಇವತ್ತು ಆಗುವಂಥ ಖುಷಿಗೆ ನೀವು ಸ್ವೀಟೆಲ್ಲ ತಿನ್ಕೊಬಿಡ್ಬೇಕು, ಅಷ್ಟು ಖುಷಿಯಾಗುತ್ತೆ ಇವತ್ತು. ಆ ಏನು ಹೇಳ್ತಿದ್ಯೆ? ಏನೂ ಇಲ್ಲ ಅತ್ತೆ, ನಿಮ್ಗೊಂದು ಸರ್ಪ್ರೈಸ್ ಇದೆ. ಅದು ಅವ್ರು ಬಂದಮೇಲೆ ಸಿಗೋದು. ಸರಿ, ಮಾಡಕ್ಕೆ ಹೇಳ್ತೀನಿ ಸಾವಿತ್ರಕ್ಕಂಗೆ. ಸರ್ಪ್ರೈಸಾ? ಅವಳಿಗೊಂಥರ ಅಲ್ಲಿ ತಿಕ್ಲು. ಹೌದತ್ತೆ, ದೊಡ್ಡ ಸರ್ಪ್ರೈಸ್ ಇದೆ ನಿಮಗೆ, ನಿನಗೂ ನಿಮ್ಮ ಮಗಳಿಗೂ. ಮೊದಲು ವನಿತಗೆ ಫೋನ್ ಮಾಡಿ ಹನ್ನೆರಡು ಗಂಟೆ ಅಷ್ಟರಲ್ಲಿ ನೀನು ಬಂದ್ಬಿಡು ಅಂತ ಹೇಳಬೇಕು. ಹನ್ನೆರಡು ಗಂಟೆ ಬೇಡ, ಅವ್ರು ಬಂದು ಒಂದು ಸ್ವಲ್ಪ ಹೊತ್ತು ಆದ್ಮೇಲೆ ಬರೋಕ್ಕೆ ಹೇಳೋಣ. ರೀ, ಇವತ್ತು ಹುಡ್ಗ ಬರ್ತಾನೆ ಮನೆಗೆ. ಅವನಿಗೆ ಬಟ್ಟೆ ಒಡವೆ ಎಲ್ಲ ತಂದಿವೆಲ್ಲ ಎಲ್ಲ ಕೊಡಬೇಕು. ಮದುವೆ ಮೂರೇ ದಿನ ಇರೋದು. ದೇವಸ್ಥಾನಕ್ಕೂ ಎಲ್ಲ ಹೇಳಿ ಅರ್ಚಕರಿಗೆಲ್ಲ ದುಡ್ಡು ಕೊಟ್ಟು ಎಲ್ಲ ರೆಡಿ ಮಾಡಿಸ್ಬಿಟ್ಟು ಬಂದಿದ್ದೀನಿ. ನೀವು ಇವತ್ತು ಮನೇಲಿ ಇರ್ಲಿಬೇಕು ಕಣ್ರಿ. ಹಾಂ, ಅವನು ನಂದೀಶ ರಜೆ ಇಲ್ಲ ರಜೆ ಇಲ್ಲ ಅಂತ ಬರೋದೇ ಇಲ್ಲ. ಇವನು ಗಣೇಶ ಯಾವಾಗ ನೋಡಿದ್ರು ಗದ್ದೆ ಕೆಲಸ ಹೊಲದ ಕೆಲಸ ಅಂತ ಹೋಯ್ತಾ ಇರ್ತಾನೆ. ನೀವು ಇರ್ಲಿಲ್ಲ ಅಂದ್ರೆ ಏನು ರೀ ಮತ್ತೆ ಜವಾಬ್ದಾರಿ ತಗೊಳ್ಳೋರು ಯಾರು? ಯಾರು ಜವಾಬ್ದಾರಿ ತಗೊಳ್ಳೋರು? ಮನೆ ಗಂಡಸ್ರು ಹೆಂಗೆ ತಪ್ಪಿಸ್ಕೊಂಡು ತಪ್ಪಿಸ್ಕೊಂಡು ಓಡಾಡಿದ್ರೆ ಸರಿಯಾ? ನೋಡಿ, ನೀವು ಇಲ್ಲೇ ಇರ್ಬೇಕು ಇವತ್ತು.
ಏನೇ ಬಟ್ಟೆನ ಒಡವಿನ ತಾನೇ ಕೊಟ್ಟು ಕಳಿಸು, ಅದರಲ್ಲೇನು ನಾನು ಏನಕ್ಕೆ ಇರಬೇಕು? ಪಕ್ಕದೂರಲ್ಲಿ ಒಂದು ನ್ಯಾಯ ಐತೆ, ನಾನು ಹೋಗ್ಬೇಕು ಅಲ್ಲಿಗೆ ಇವತ್ತು.
ರೀ, ಏನು ನ್ಯಾಯ? ಯಾರು ಮಾಡ್ಕೋತಾರೆ ಸುಮ್ಮನೆ ರೀ. ಇಲ್ಲಿ ನಿಮ್ಮ ಮಗಳು ಜೀವನಕ್ಕಿಂತ ನಿಮ್ಗೆ ಅವ್ರಿವ್ರ ಜೀವನನೇ ಹೆಚ್ಚಾಗ್ಬಿಡದೆ. ನೋಡಿ, ಇವತ್ತೆಲ್ಲೂ ಹೋಗಂಗಿಲ್ಲ ನೀವು. ಅಳಿಯಂದ್ರೆ ಬರ್ತಾರೆ, ಇಲ್ಲೇ ಇರ್ಬೇಕು ನೀವು.
ಸುಮ್ಮನೆ ನನಗೆ ಕೋಪ ಬರ್ಸ್ಬೇಡ ಈಗ ನೀನು. ಏನಕ್ಕೆ ನಾನು ಏನಕ್ಕೆ ಏನು ನಾನು ಹೇಳಿ ಕೇಳಿ ಮಾಡ್ತಾ ಇದೀಯ ನೀನು?
ಮಾವ, ಹಂಗಂದ್ರೆ ಹೆಂಗೆ? ಇವತ್ತೊಂದಿನ ನೀವು ಇರ್ಬೇಕು ಮಾವ, ನೀವು ಇರಲೇಬೇಕು. ದಯವಿಟ್ಟು ಇರಿ ಇವತ್ತೊಂದಿನ ಪ್ಲೀಸ್ ಮಾವ. ಮನೇಲಿ ಯಾರೂ ಇಲ್ಲ, ನಂದೀಶ್ ಅವರು ಇಲ್ಲ, ಭಾವನೂ ಇಲ್ಲ, ನೀವು ಇಲ್ಲ ಅಂದರೆ ಹೇಗೆ ಹೇಳಿ? ಇರಿ ಮಾವ ಪ್ಲೀಸ್.
ಹಾಗಲ್ಲಮ್ಮ ಪ್ರೇಮ, ನಿಂಗೆ ಗೊತ್ತಾಗಲ್ಲ. ಇವ್ರು ಅದೇನು ಮಾಡ್ಕೋತಾರೆ ಮಾಡ್ಕೊಳ್ಳಿ, ನನಗೊಂದು ಸ್ವಲ್ಪ ಕೆಲಸ ಆಯ್ತು, ಹೊರಗಡೆ ಹೋಗ್ಬೇಕು.
ಹೋಗಿರಿ ಮಾವ, ಹೋಗಿರಿ. ಈಗ ಇನ್ನೇನು ಬಂದ್ಬಿಡ್ತಾರೆ, ಟೈಮ್ ಆಯಿತು. ಬಂದು ಒಂದು ಸ್ವಲ್ಪ ಮಾತಾಡ್ಸ್ಬಿಟ್ಟು ಹೋಗ್ಬಿಡಿರಂತೆ. ಪ್ಲೀಸ್ ಮಾವ.
ಸರಿ ಸರಿ ಆಯಿತು.
ಅಲ್ಲ, ಇವಳೇನು ಇಷ್ಟೊಂದು ಮುತ್ತುರ್ಚಿ ತಗೊಂಡು ಎಲ್ಲ ಮಾಡ್ತಾವಳೆ? ಅವ್ರ ಮಾವನ ಹೆಂಗೆ ಒಪ್ಪಿಸ್ಬಿಡ್ಲು ನೋಡು. ಹಾಂ, ಪರವಾಗಿಲ್ಲ. ಸೋಫಾ ಟೇಬಲ್ ಎಲ್ಲ ಅರೇಂಜ್ ಮಾಡಿಸ್ಬಿಡ್ಬೇಕು. ಯಾವ್ದಾರು ಹುಡುಗರಿದ್ದವ ನೋಡ್ತೀನಿ ತಾಳೆ.
ಏನಿದು, ಯಾರು ಕಾಣಿಸ್ತಿಲ್ಲ? ಅತ್ತೆ ಅತ್ತೆ.
ಓ, ಹಳಿ ಅಂದರೆ ಬಂದ್ರಾ? ಬನ್ನಿ ಬನ್ನಿ, ಕೂತ್ಕೊಳ್ಳಿ. ಒಂದು ನಿಮಿಷ ಕೂತ್ಕೊಳ್ಳಿ ಹಳಿ ಅಂದರೆ ಬಂದೆ. ರೀ ರೀ ಪ್ರೇಮ, ಸಾವಿತ್ರಿ ರೀ, ಹಳಿ ಅಂದ್ರೆ ಬಂದವ್ರೆ, ಮಾತಾಡ್ಸಿರಿ.
ಏನಪ್ಪ ಚೆನ್ನಾಗಿದೆಯಾ? ಹಾಂ ಮಾವ ಚೆನ್ನಾಗಿದ್ದೀನಿ. ಏನು ಯಾರು ಬರಲಿಲ್ವಾ ನಿಮ್ಮ ಕಡೆಯವರು? ಯಾರು ಇಲ್ವಾ ನಿಮಗೆ? ಅದೇ ಮಾವ, ನನ್ನ ನೆಂಟ್ರಿಕ್ಸು ಅವ್ರು ಇವರು ಅಂತ ಅವರೇ, ಅವ್ರನ್ನೆಲ್ಲ ಏನು ನಾನು ಜಾಸ್ತಿ ಹತ್ರಕ್ಕೆ ಹಾಕೊಂಡಿಲ್ಲ ಮಾವ.
ಒಳ್ಳೇದು ಒಳ್ಳೇದು ಕಣಪ್ಪ, ಅಂಥವ್ರೆಲ್ಲ ದೂರದಲ್ಲೇ ಇರ್ಬೇಕು ಸುಮ್ಮನಿರು.
ಸರಿ ಸರಿ, ಅದೇನು ಕರ್ದ್ಬಿಟ್ಟು ಕೊಡೆ ಮತ್ತೆ.
ಇರ್ರಿ. ಓ, ಬಂದ್ರ ಮದ್ವೆ ಗಂಡು, ಚೆನ್ನಾಗಿದ್ದೀರಾ?
ಹಾಂ ನಾನು ಚೆನ್ನಾಗಿದ್ದೀನಿ.
ಅದೇ ಎಲ್ಲಿ ಪ್ರೇಮ ಇವಳು ನೇತ್ರ? ಕರೀರಿ ಹೋಗಿ ಬೇಗ. ಅಯ್ಯೋ ಪ್ರೇಮ, ನಂಗೆ ಯಾಕೋ ತುಂಬ ಭಯ ಆಯ್ತೈತೆ ಕಣ್ ಪ್ರೇಮ. ಭಯನಾ? ಯಾಕಕ್ಕ? ತಪ್ಪು ಮಾಡಿರೋ ಅಷ್ಟು ರಾಜರಸ್ವ ಕೂತಿರುವಾಗ ನಾವ್ಯಾಕೆ ಹೆದರ್ಕೋಬೇಕು? ಅವ್ನಿಗೇನು ಮಾಡ್ತೀನಿ ನೋಡಿ ಇವತ್ತು. ಅಯ್ಯೋ ದೇವ್ರೇ, ಕುಡಿಯೋಕೆ ಏನು ತಗೋತೀರಾ? Coffee, tea?
ಹಾಂ, ಕಾಫಿ ಕಾಫಿ ಕೊಡಿ.
ಒಂದು ನಿಮಿಷ ತಂದೆ. ಚೆನ್ನಾಗಿದ್ದೀರಾ?
ಹಾಂ ಅಕ್ಕ, ಚೆನ್ನಾಗಿದ್ದೀವಿ.
ತಗೊಳ್ಳಿ ಕಾಫಿ. ಓ, ಕಾಫಿ ಕೊಟ್ರಾ? ಹಾಂ, ಕುಡೀಲಿ ಕುಡೀಲಿ ಕುಡೀರಿ ಹೇಳಿ ಅಂದರೆ ಕುಡೀರಿ. ಹಾಯ್ ಅಜಯ್.
ಹಾಯ್ ನೇತ್ರವರೇ, ಬನ್ನಿ ಕುತ್ಕೊಳ್ಳಿ.
ಕೂತ್ಕೋ ಬಾ, ಕೂತ್ಕೋ ಕೂತ್ಕೋ. ಪ್ರೇಮ, ಹೋಗು, ಆ ಟೇಬಲ್ ತಂದು ಮಾಡ್ಬಿಟ್ಟು ಆ ಬಟ್ಟೆ ಆ ಒಡವೆ ಎಲ್ಲ ಇಟ್ಟಿದ್ದೀನಲ್ಲ, ಎಲ್ಲ ಎತ್ಕೊಬರಿಗೆ ಹೋಗಿ. ಸರಿ ಅತ್ತ, ಸರಿ.
ಅಯ್ಯೋ, ಇದೆಲ್ಲ ಏನು?
ಇರಪ್ಪ ಒಂದು ನಿಮಿಷ. ತಗೊಳ್ಳಿ ಹೇಳಿ ಅಂದರೆ ಇವೆಲ್ಲ ನಿಮಗೇನೆ.
ಅಯ್ಯಯ್ಯೋ, ಏನತ್ತ ಇದು ಇಷ್ಟೊಂದು ಒಡವೆಗಳು ನನ್ಗ?
ಹಾಂ, ನಿಮಗೇನೆ.
ಅಯ್ಯೋ ದೇವ್ರೆ, ಏನು ಅದೃಷ್ಟ ಮಾಡಿದ್ನಪ್ಪ ನಾನು ಇಂಥ ಮನೆ ಸೇರಕ್ಕೆ.
ತಗೊಳ್ಳಿ ತಗೊಳ್ಳಿ. ಅಯ್ಯೋ, ಒಂದು ನಿಮಿಷ ಇರಿ, ಒಂದು ನಿಮಿಷ ಇರಿ. ತಗೊಳ್ಳಿರಂತೆ, ಒಂದೇ ಒಂದು ಸ್ವಲ್ಪ ಹೊತ್ತು ವೆಯ್ಟ್ ಮಾಡಿ. ಯಾಕೆ ಅತ್ತೆ ಅತ್ತೆ ಮುಹೂರ್ತ ಚೆನ್ನಾಗಿಲ್ಲ, ಒಳ್ಳೆ ಮುಹೂರ್ತ ಕೊಡ್ಬೇಕಲ್ವಾ? ನೀವು ಅಷ್ಟು ದೊಡ್ಡವರಾಗಿ ಅದೆಲ್ಲ ನೋಡೋದೇ ಇಲ್ಲ ನೋಡಿ. ಇಷ್ಟೊಂದು ಒಡವೆ ಬಟ್ಟೆ ಎಲ್ಲ ಕೊಡ್ತಾ ಇದ್ದೀವಿ, ಸ್ವಲ್ಪ ನೋಡ್ಬೇಕಲ್ವಾ? ಹೌದೌದು. ಯಾವಾಗ ಯಾವಾಗ ಒಳ್ಳೆ ಟೈಮು? ಇನ್ನೇನು ಬಂದ್ಬಿಡ್ತತೆ, ಒಳ್ಳೆ ಟೈಮ್ ಬಂದ್ಬಿಡುತ್ತೆ. ಒಂದು ಸ್ವಲ್ಪ ಹೊತ್ತು ವೆಯ್ಟ್ ಮಾಡೋಣ ಅತ್ತೆ. ಸರಿ ಸರಿ,
ವೆಯ್ಟ್ ಮಾಡೋಣ ಬಿಡಿಯತ್ತೆ, ಒಳ್ಳೆ ಟೈಮ್ ಬಂದಮೇಲೆ ಇಸ್ಕೋತೀನಿ. ಅದ್ರಲ್ಲೇನು, ಹೆಂಗಿದ್ರು ಇದು ನನಗೆ ತಾನೇ.
ಹೌದೌದು. ವನಿತಾ ಬಂದ್ಯಾ? ಬಾ, ನಿಮಗೋಸ್ಕರನೇ ಕಾಯ್ತಾ ಇದ್ವಿ, ಬಾ ಬಾ. ಇವಳು ಯಾರೇ? ಅದೇ ಅತ್ತೆ ಹೇಳಿದ್ನಲ್ಲ ಒಳ್ಳೆ ಟೈಮ್ ಅಂತ, ಇವಳೇ ಅದು. ಅಜಯ್, ನೀವ್ಯಾಕೆ ಇಷ್ಟೊಂದು ಶಾಕ್ ಆಗಿದ್ದೀರಾ? ಅಜಯ್, ಒಂದು ನಿಮಿಷ ಇರಿ. ಅಕ್ಕ, ಈ ಒಡವೆ ಈ ಟೇಬಲ್ ಎಲ್ಲ ಒಂಚೂರು ಆ ಕಡೆಗೆ ಎತ್ತಿ ಇಟ್ಕೋ.
ಯಾಕಮ್ಮ, ಯಾಕೆ ಎತ್ತಿಡ್ತಾ ಇದೆಯಾ? ಕೊಡ್ಬೇಕಲ್ಲ ಈಗ ಅವ್ರಿಗೆ.
ಕೊಡೋಣ ಕೊಡೋಣ ಮಾವ, ಕೊಡೋಣ. ಅಮ್ಮ, ಏನು ನಡೀತದೆ ಇಲ್ಲಿ? ಈ ಹುಡುಗಿ ಯಾರು? ಇದನ್ನೆಲ್ಲ ಯಾಕೆ ಅವಳು ವಾಪಸ್ ಎತ್ತಿಟ್ಟಿದ್ದಾಳೆ? ಕೊಡ್ಬೇಕು ತಾನೇ ಈಗ ಅವ್ರಿಗೆ? ಹೇಳ್ತೀನಿ ಹತ್ರ, ಒಂದು ನಿಮಿಷ ತಡ್ಕೋ. ಏನು ಅಜಯ್ ಅವರೇ, ಮುಖ ಮುಖ ನೋಡ್ಕೊಂಡು ನಿಂತ್ಬಿಟ್ಟಿದ್ದೀರಾ? ಶಾಕ್ ಆಯ್ತಾ? ಶಾಕ್ ಆಗ್ಬೇಕು ಅಂತಾನೆ ತಾನೇ ಇಷ್ಟೆಲ್ಲ ಪ್ಲಾನ್ ಮಾಡಿ ಮಾಡಿರೋದು ನಾನು. ಏಯ್ ಪ್ರೇಮ, ಏನು ಬಂದಿರೋದು ನಿನಗೆ? ಅದೇನು ಮಾಡ್ತಾ ಇದೆಯೋ ಏನು? ಯಾರೇ ಹುಡುಗಿ? ಹಾ, ಯಾಕೆಲ್ಲ ಎತ್ತಿಟ್ಟಿದೆ? ಹೇಳ್ತೀನತ್ತ ವನಿತಾ, ನೀನೇ ಹೇಳು.
ಏಯ್ ವನಿತಾ, ಇಲ್ಲೇನಕ್ಕೆ ಬಂದಿದ್ಯಾ? ಏನು ಉದ್ದೇಶ ಇಟ್ಕೊಂಡು ಬಂದಿದ್ಯಾ ನೀನು?
ಅಳಿ ಅಂದ್ರೆ ಈ ಹುಡುಗಿ ಗೊತ್ತಾ ನಿಮಗೆ?
ಅದು ಅತ್ತೆ, ಅದು
ಗೊತ್ತಿರೋದಲ್ಲ ಅತ್ತೆ, ಹೇಳ್ತೀನಿ ರೀ ಒಂದು ಸ್ವಲ್ಪ. ವನಿತಾ, ಅದೇನು ನೀನೇ ಹೇಳು.
ಏನಮ್ಮ ಪ್ರೇಮ ಇದು, ಏನಿದೆಲ್ಲ, ಏನು ಹೇಳು?
ಹೇಳ್ತೀನಿ ಮಾವ, ಇವತ್ತೆಲ್ಲ ಒಂದು ಸತ್ಯ ಹೇಳಬೇಕಿತ್ತು, ಅದಕ್ಕೋಸ್ಕರ ನಾನು ನಿಮ್ಮನ್ನ ಬೆಳಗ್ಗೆ ಅಷ್ಟು ಹಿಂಸೆ ಮಾಡಿ ಉಳಿಸ್ಕೊಂಡಿದ್ದು. ವನಿತಾ ಹೇಳು ಅದೇನು ಅಂತ. ಎಲ್ಲರಿಗೂ ನಮಸ್ಕಾರ ಆಂಟಿ, ಅಂಕಲ್, ಎಲ್ಲರಿಗೂ ನಮಸ್ಕಾರ ಅಂಕಲ್. ನನ್ನ ಹೆಸರು ವನಿತಾ ಅಂತ, ನಾನಿದೇ ಪಕ್ಕದ ಹಳ್ಳಿಲೇ ಇರೋದು. ನಮ್ಮಪ್ಪ ರಾಜೇಗೌಡ ಅಂತ ನಿಮಗೂ ಗೊತ್ತು ಅಂತ ಅನಿಸುತ್ತೆ.
ಹೌದೌದು ಗೊತ್ತು. ಅವ್ರ ಮಗಳ ನೀನು? ಹ್ಮ್, ಯಾರೋ ಒಬ್ಬರೇ ಮಗಳಿರೋದು, ಎಲ್ಲ ಸಿಟಿಲಿ ಕೆಲಸ ಮಾಡ್ತಾಳೆ ಅಂತಿದ್ರಲ್ಲ?
ಹೌದು ಅಂಕಲ್, ನಾನೇ ಅದು.
ಸರಿ, ಈಗ ನಮ್ಮನೆಗೆ ಬಂದಿದ್ದ ವಿಷಯ ಏನಮ್ಮ?
ಅದನ್ನೇ ಹೇಳಕ್ಕೆ ಬಂದಿದ್ದೀನಿ ಅಂಕಲ್. ಈಗ ನಿಮ್ಮ ಮಗಳನ್ನ ಮದುವೆ ಯಾಕೆ ಅಂತ ಬಂದಿದ್ದಾನಲ್ಲ ಈ ಮನೋಜ್, ಇವನು ನಾನು ಹತ್ತು ವರ್ಷದಿಂದ ಪ್ರೀತಿ ಮಾಡ್ತಾ ಇದ್ದೀವಿ. ಅಷ್ಟೇ ಅಲ್ಲ ಅಂಕಲ್, ನನ್ನ ಇಷ್ಟು ಹತ್ತು ವರ್ಷ ಏನೇನು ಕೆಲಸ ಮಾಡಿ ದುಡ್ದಿದ್ದೀನೋ ಆ ಒಂದೊಂದು ರೂಪಾಯಿನೂ ಇವನಿಗೆ ಕೊಟ್ಟಿದ್ದೀನಿ. ಒಂದು ರೂಪಾಯಿನೂ ನಾನು ಇಟ್ಕೋತಿರ್ಲಿಲ್ಲ. ಇಟ್ಕೊಳ್ತಿರ್ಲಿಲ್ಲ ಅನ್ನೋದಕ್ಕಿಂತ ಇವ್ನು ನನ್ನ ಹತ್ರ ಇಟ್ಕೊಳಕ್ಕೆ ಬಿಡ್ತಿರ್ಲಿಲ್ಲ. ಸಂಬಳ ಆದ ದಿನನೇ ಬಂದು ಎಲ್ಲ ಕಿತ್ಕೊಂಡು ಹೋಗ್ಬಿಡ್ತಿದ್ದ. ನಾನು ನೀನು ಮದುವೆ ಆಗೋರು ಮುಂದೆ ಫ್ಯೂಚರ್ ಆಗಿರಬೇಕು, ಹೀಗಿರಬೇಕು ಅಂದರೆ ದುಡ್ಡೆಲ್ಲ ಜೋಡಿಸಿಡ್ಬೇಕು, ನೀನು ಇಡಲ್ಲ ನಾನು ಇಡ್ತೀನಿ ಹಾಗೆ ಹೀಗೆ ಅಂತ ಸುಳ್ಳು ಹೇಳ್ಕೊಂಡೇ ಬಂದ ನನಗೆ. ಇವತ್ತು ನೋಡಿದ್ರೆ ಒಂದು ತಿಂಗಳಾಯಿತು. ಒಂದು ತಿಂಗಳಿಂದ ನನ್ನ ಫೋನ್ ಇಲ್ಲ, ಮೆಸೇಜ್ ಇಲ್ಲ, ಫೋನ್ ಮಾಡಿದ್ರೆ ಸ್ವಿಚ್ ಆಫ್ ಬರ್ತಾಯಿದೆ. ಎಲ್ಲೋದ ಏನು ಅಂತ ನಾನು ಎಲ್ಲ ಕಡೆ ಹುಡುಕ್ತಾ ಇದ್ದೆ. ಆದರೆ ಆಮೇಲೆ ಗೊತ್ತಾಯಿತು ನಿಮ್ಮನೆಗೆ ಬಂದು ಹುಡುಗಿ ನೋಡಿ ಮದುವೆ ಆಗ್ತಿದ್ದಾನೆ ಅಂತ. ಅದಕ್ಕೆ ಇಲ್ಲಿಗೆ ಬಂದೆ.
ಏನಮ್ಮ, ಏನು ಹೇಳ್ತಾ ಇದೀನಿ ನೀನು? ಹಾಂ, ದೊಡ್ಡವ್ರ ಮನೆಗೆ ಬಂದು ಬಾಯಿ ಬಂದ ಮಾತಾಡ್ಬಿಟ್ರೆ ಕೇಳ್ತಾನೆ ಅಂತ ತಿಳ್ಕೊಬಿಟ್ಟಿದ್ಯಾ ಏನು ನೀನು? ಯಾಕಂటే ಹೆಂಗಂತೀರಾ? ಇದು ನ್ಯಾಯ ಹೇಳೋ ಮನೆ, ಇಲ್ಲ ಅನ್ಯಾಯ ಆಗಬಾರ್ದು ಅಂತ ನಾನು ಬಂದಿದ್ದೀನಿ. ನನ್ಗೆ ಅನ್ಯಾಯ ಆಗಿದೆ, ಅದೇ ಥರ ನಿಮ್ಮ ಮಗಳಿಗೆ ಆಗಬಾರ್ದು ಅಂತ ಹೇಳಕ್ ಬಂದಿದ್ದೀನಿ. ತಪ್ಪಾ? ನಿನಗೆ ಅನ್ಯಾಯ ಆಗಿದೆ ಅಂತ ನಮ್ಗೇನು ಗೊತ್ತು? ಹಾಂ, ಏನೇನೋ ಹೇಳಕ್ ಬಂದ್ಬಿಟ್ಟು ಇಲ್ಲ ನಂಬಿಡ್ತೀವ ನಾವು?
ಏಯ್, ಬಾಯಿ ಮುಚ್ಕೊಂಡು ನಿಂತ್ಕೊಳ್ಳೆ ನೀನು. ನೀನು ಹೇಳಮ್ಮ.
ಹೌದು ಅಂಕಲ್, ಹಾಗಾಗಿ ಇವತ್ತಿಗೆ ಮದುವೆ ಆಗ್ತಿದ್ದಾರೆ ಅಂತ ಗೊತ್ತಾಯ್ತು. ಅದಕ್ಕೆ ನಿಮ್ಮ ಹತ್ರ ಎಲ್ಲ ಸತ್ಯ ಹೇಳೋಣ ಅಂತ ಬಂದೆ. ಇವನು ಯಾವ ಫಾರಿನಲ್ಲೂ ಇಲ್ಲ, ಯಾವ ಬಿಸ್ನೆಸ್ ಮ್ಯಾನೂ ಅಲ್ಲ, ಎಲ್ಲ ಸುಳ್ಳು. ಇವನಿಗೊಂದು ಕೆಲಸನೂ ಗತಿ ಇಲ್ಲ. ಬೆಂಗಳೂರಲ್ಲಿ ಒಂದು ಮನೆ ಇದೆ ಅಷ್ಟೇ. ಅಪ್ಪ ಅಮ್ಮ ಅಣ್ಣ ತಮ್ಮ ಅಂತ ಯಾರೂ ಇಲ್ಲ. ಹಾಂ, ಯಾರೂ ಇಲ್ಲದೆ ಇರೋ ಮನೆ ಬೆಂಗಳೂರಲ್ಲಿ ಒಂದು ಮನೆ ಇದೆ ಅಷ್ಟೇ. ಅಷ್ಟು ಬಿಟ್ಟರೆ ಇವನಿಗೆ ಅಂತ ಯಾರೂ ಇಲ್ಲ. ನನಗೆಲ್ಲ ಗೊತ್ತಿದೆ. ನಾನು ಹತ್ತು ವರ್ಷದಿಂದ ಇವನ ಜೊತೆ ಇದ್ದೀನಿ. ದಯವಿಟ್ಟು ನನ್ನ ನಂಬಿ ಪ್ಲೀಸ್. ಹೌದು ಮಾವ, ಇವ್ರು ಹೇಳ್ತಿರೋದೆಲ್ಲ ನಿಜ. ಆ ಸಾಕ್ಷಿ ನನ್ನ ಹತ್ರ ಇದೆ. ವನಿತಾ, ಆ ಫೋನ್ ಕೊಡು. ಮಾವ, ಈ ಫೋನಲ್ಲಿ ಹತ್ತು ವರ್ಷದಿಂದ ಇವರು ಜೊತೆಲಿದ್ರು ಅನ್ನೋದಕ್ಕೆ ಇವ್ರ ಜೊ ಇವರಿಬ್ಬರು ಜೊತೆಲಿರೋ ಫೋಟೋಗಳು, ಹತ್ತು ವರ್ಷದಿಂದ ಇವ್ರ ಮೆಸೇಜ್ಗಳು, ಮತ್ತು ಇವನು ಎಲ್ಲೂ ಫಾರಿನಲ್ಲಿ ಇಲ್ಲ, ಎಲ್ಲೂ ಬಿಸ್ನೆಸ್ ಮ್ಯಾನು ಅಲ್ಲ ಅನ್ನೋದಕ್ಕೆ ಪ್ರೂಫು ಪ್ರತಿಯೊಂದು ಇದರಲ್ಲಿದೆ. ತಗೊಳ್ಳಿ ನೋಡಿ.
ನನಗಲ್ಲ, ಫಸ್ಟ್ ಅವಳು ಕೊಡು, ಆ ನೇತ್ರನ್ ಕೊಡು ನೋಡ್ಲಿ.
ನೇತ್ರ, ನಂಗೆ ಗೊತ್ತು ನಿಮಗೆ ತುಂಬ ಹರ್ಟ್ ಆಗಿದೆ ಅಂತ, ಶಾಕ್ ಆಗಿದೆ ಅಂತಲೂ ಗೊತ್ತು. ಆದರೆ ನಿಜ ಏನಂತ ತಿಳ್ಕೊಬೇಕಲ್ವಾ? ಮೊದಲೇ ಒಂದ್ಸತಿ ಡೈವರ್ಸ್ ಆಗಿ ಜೀವನದಲ್ಲಿ ನೊಂದಿದ್ಯಾ, ಮತ್ತೆ ನಿಂಗೆ ನೋವಾಗಬಾರ್ದು, ಮತ್ತೆ ನಿಂಗೆ ಮೋಸ ಆಗಬಾರ್ದು ಅಂತ ಇದೆಲ್ಲ ಮಾಡ್ತಿದ್ದೀನಿ. ತಗೋ, ಇದರಲ್ಲೆಲ್ಲ ಪ್ರೂಫ್ ಇದೆ ನೋಡು. ಏನೋ ಇದೆಲ್ಲ, ಏನೋ ಇದೆಲ್ಲ?
ನೋಡೇ ಮನೆ ಹಾಳಿ ನೋಡು, ಮನೆ ಹಾಳು ಮಾಡಿದ್ರೆ ನಂಬರ್ ಒನ್ ಸ್ಥಾನ ಕೊಡ್ಬೇಕು ನಿನಗೆ. ಇವತ್ತು ನಿನ್ನ ಮಗಳ ಜೀವನನ ಹಾಳು ಮಾಡಿ ನಿಲ್ಸಿರೋದಲ್ಲದೆ ಇನ್ನೊಂದ್ಸತಿ ಹಾಳು ಮಾಡ್ಕೊಂಡಿದ್ಯಾ? ತಗೋ ತಗೋ ನೋಡು ತಗೋ.
ಅಯ್ಯೋ ಪಾಪಿ ನನ್ನ ಮಗನೇ, ನಿನ್ಗೇನು ಮಾಡ್ತೀನಿ ನೋಡೀಗ.
ಅಯ್ಯಯ್ಯೋ, ದಯವಿಟ್ಟು ನನ್ನ ಕ್ಷಮಿಸ್ಬಿಡಿ, ತಪ್ಪಾಗೋಯ್ತು ನನ್ನಿಂದ.
ಏನೋ ತಪ್ಪಾಯ್ತಾ ತಪ್ಪಾಯ್ತಾ ಏನೋ ತಪ್ಪಾಯ್ತಾ ತಪ್ಪಾಯ್ತಾ? ತಗೋ ತಗೋ ನನ್ನ ಮಗನೇ, ತಗೋ. ನನ್ನ ಮಗಳ ಜೀವನನೇ ಹಾಳು ಮಾಡಕ್ ಬಂದಿದ್ಯಾ? ಸುಳ್ಳು ಹೇಳ್ತೀಯ, ಸುಳ್ಳು, ಫಾರಿನಲ್ಲಿ ಇದ್ದೀನಿ ಅಂತ. ಹಾ, ತಗೋ ತಗೋ, ಫಾರಿನಲ್ಲಿ ಇದೆಯಾ, ಫಾರಿನಲ್ಲಿ ಬಿಸ್ನೆಸ್ ಮನ, ದೊಡ್ಡ ಬಿಸ್ನೆಸ್ ಮನ್ ನೀನು. ತಗೋ, ಹೆಣ್ಮಕ್ಳು ಜೀವನ ಹಾಳು ಮಾಡ್ತೀಯ, ತಗೋ ನನ್ನ ಮಗನೇ.
ಅಯ್ಯಯ್ಯೋ, ತಪ್ಪಾಯ್ತು, ಬಿಟ್ಬಿಡಿ ಅಮ್ಮ, ಬಿಟ್ಬಿಡಿ, ತಪ್ಪಾಯ್ತು ತಪ್ಪಾಯ್ತು, ಬಿಟ್ಬಿಡಿ ಅಮ್ಮ.
ಅತ್ತೆ ಸುಮ್ಮನೆ ಇರಿ ನೀವು. ಏನಿದೆಲ್ಲ ಹಿಂಗೆ ಹೊಡಿಬಾರ್ದು ನಾವು. ಅವ್ರಿಗೆ ಶಿಕ್ಷೆ ಕೊಡೋಕೆ ಅಂತ ಕಾನೂನಿದೆ. ನಾನು ಪೊಲೀಸ್ನವ್ರಿಗೆ ಇನ್ಫಾರ್ಮ್ ಮಾಡಿದ್ದೀನಿ, ಅವ್ರು ಬಂದು ಕರ್ಕೊಂಡು ಹೋಗ್ತಾರೆ.
ದಯವಿಟ್ಟು ಹಂಗೆ ಮಾಡಬೇಡಿ, ನಾನು ಬಿಟ್ಬಿಡಿ, ನಾನು ಹೊಟ್ಟೆದ್ದೀನಿ, ತಪ್ಪಾಯ್ತು ನನ್ನಿಂದ. ನಾನು ಇನ್ನು ಯಾವತ್ತೂ ಯಾರಿಗೂ ಮೋಸ ಮಾಡಲ್ಲ. ನಾನು ವನಿತನ ಜೊತೆ ಮದುವೆಗೆ ಚೆನ್ನಾಗಿ ಬಾಳ್ತೀನಿ. ದಯವಿಟ್ಟು ನನ್ನ ಬಿಟ್ಬಿಡಿ, ನಿಮ್ಮ ಕಾಲಿಗೆ ಬೀಳ್ತೀನಿ ಪ್ಲೀಸ್.
ನಿನ್ನಂತವ್ರನ್ನ ಬಿಟ್ಬಿಟ್ರೆ ಅಷ್ಟೇ ಆಗೋದು. ಹಾಂ, ನಿನ್ಗೆ ಯಾವತ್ತೂ ಸುಮ್ಮನೆ ಬಿಡಬಾರ್ದು ನಿನ್ನ. ನೀನು ಮಾಡೋ ತಪ್ಪಿಗೆ ಸರಿಯಾದ ಶಿಕ್ಷೆ ಆಗಲೇಬೇಕು. ಪೊಲೀಸ್ನವ್ರಿಗೆ ಹೇಳಿದೀವಿ, ಬರ್ತಾರೆ, ಬಾಯಿ ಮುಚ್ಕೊಂಡು ನಿಂತ್ಕೋ.
ವನಿತಾ ಬೇಡ, ವನಿತಾ ನಾನು ಕ್ಷಮಿಸ್ಬಿಡು ವನಿತಾ. ಬೇಡಮ್ಮ ಪ್ರೇಮ, ಬೇಡ. ನೋಡು, ನಾವೆಲ್ಲ ಈಗ ಪೊಲೀಸ್ನವ್ರಿಗೆ ಇಟ್ಕೊಟ್ಬಿಡ್ಬೋದು, ಆದರೆ ಹೊರಗಡೆ ಗೊತ್ತಾದರೆ ನಮ್ಮ ಮಾನ ಮರ್ಯಾದೆ ಎಲ್ಲ ಹೋಗುತ್ತೆ. ಬೇಡಮ್ಮ ಬೇಡ, ಪೊಲೀಸ್ನವ್ರು ನಮ್ಮ ಮನೆಗೆ ಬರೋದೇ ಬೇಡ. ಅಷ್ಟು ಹತ್ತಳ್ಳಿಗೆ ನ್ಯಾಯ ಹೇಳೋನು ನಾನು. ನನ್ನ ಮನೆಗೆ ಪೊಲೀಸ್ನವ್ರು ಬಂದು ಅಂದ್ರೆ ಏನರ್ಥ? ಬೇಡ ಬೇಡ, ಯಾವುದೇ ಕಾರಣಕ್ಕೂ ಹಂಗೆ ಆಗಬಾರ್ದು ಪ್ರೇಮ. ಅದಕ್ಕೆ ನಿನ್ನೆ ಫೋನ್ ಮಾಡಿ ಹೇಳ್ಬಿಡು ಅವ್ರಿಗೆ ಬರೋದು ಬೇಡ ಅಂತ. ಇವ್ನು ಎಲ್ಲಾದರೂ ಬದುಕೊಂಡು ಸಾಯ್ಲಿ, ಒದ್ದು ಓಡಿಸು ಈ ಮನೆಯಿಂದ ಆಚೆಗೆ. ಅಯ್ಯೋ, ನಾನು ಮೊದಲಿನಿಂದ ಹೊರಟೋಗ್ತೇನೆ.
ಏಯ್, ಎಲ್ಲ ಹೋಗ್ತಿದ್ಯಾ? ನಿಂತ್ಕೊಳ್ಳ. ನೇತ್ರ, ನಂಗೆ ಗೊತ್ತು ನಿಂಗೆ ಬೇಜಾರಾಗಿದೆ ಅಂತ. ಆದರೆ ಇದೆಲ್ಲ ಗೊತ್ತಿದ್ದು ನಾನು ಸುಮ್ಮನೆ ಇರೋಕೆ ಹೇಗೆ ಸಾಧ್ಯ ಹೇಳು? ಇನ್ನು ಮೂರು ದಿನಕ್ಕೆ ನಿನ್ನ ಮದುವೆ ಇತ್ತು. ಈ ಪಾಪಿನ ಮೋಸಗಾರನ ನಿನ್ನ ಮದುವೆ ಆದರೆ ಮತ್ತೆ ನಿನ್ನ ಲೈಫ್ ಹಾಳಾಗ್ತಿತ್ತು. ಅದಕ್ಕೋಸ್ಕರ ಈಗೆಲ್ಲ ಮಾಡಿದೆ. ಸಾರಿ ನೇತ್ರ.
ಇಲ್ಲ, ನೀನು ಸರಿಯಾಗಿ ಮಾಡಿದ್ದೆ ಬಿಡು. ಹೆಂಗೋ ಒಳ್ಳೇದಾಯ್ತು, ಮದುವೆ ಮುಂಚೆನೇ ಗೊತ್ತಾಗಿದ್ದು. ಇಲ್ಲ ಅಂದ್ರೆ ಮತ್ತೆ ನನ್ನ ಜೀವನದಲ್ಲ ಆಗ್ಬಾರ್ದು ಅನ್ಯಾಯನೇ ಆಗೋಗ್ತಿತ್ತು.
ಪ್ರೇಮ, ಇದೆಲ್ಲ ನಿಂಗೆ ಹೆಂಗೆ ಗೊತ್ತಾಯ್ತು?
ಮಾವ, ನಾವು ಮೊನ್ನೆ ಅಕ್ಕ ನಾನು ಗದ್ದೆ ಹತ್ರ ಹೋಗೋಣ ಅಂತ ಹೋಗಿದ್ವಿ. ಅಲ್ಲೆಲ್ಲ ಚೆನ್ನಾಗಿತ್ತಲ್ಲ, ಫೋಟೋ ತಗೊಳ್ಳೋಣ ಅಂತ ಈ ಹುಡುಗಿ ಅಲ್ಲಿ ಸಿಕ್ಕಿತ್ತು. ಆ ಹುಡುಗಿ ಫೋನ್ ಇಸ್ಕೊಂಡು ಫೋಟೋ ತಗೊಂಡ್ವಿ. ಆ ಫೋಟೋಗಳು ನೋಡುವಾಗ ಇವನ ಜೊತೆ ಈ ಹುಡುಗಿ ಇರೋ ಫೋಟೋ ಸುಮಾರಿತ್ತು. ಅದು ನೋಡ್ಬಿಟ್ಟು ನನಗೇನೋ ಅನುಮಾನ ಬಂತು. ಆಮೇಲೆ ಅಕ್ಕ ನಾನು ಸೇರಿ ಕೂತ್ಕೊಂಡು ವಿಚಾರಿಸಿದ್ವಿ. ಅವಾಗ ಗೊತ್ತಾಯ್ತು ಇದೆಲ್ಲ. ಗೊತ್ತಾದ ತಕ್ಷಣ ನಮಗೂ ಏನು ಮಾಡಬೇಕು ಅಂತ ಗೊತ್ತಾಗಲಿಲ್ಲ. ನಿಮ್ಮ ಹತ್ರ ಹೇಳೋಣ ಅಂತ ಅನ್ಕೊಂಡ್ವಿ. ಆದರೆ ಸಾಕ್ಷಿ ಸಮೇತ ಅವ್ನು ಹಿಡಿಬೇಕು ಅಂತಾನೆ ಹಿಂಗೆಲ್ಲ ಮಾಡಿದ್ವಿ ಮಾವ. ನಮ್ಮಿಂದ ಏನಾದರೂ ಬೇಜಾರಾಗಿದ್ರೆ ಕ್ಷಮಿಸ್ಬಿಡಿ.
ಇಲ್ಲಮ್ಮ, ಇಲ್ಲ. ಇವತ್ತು ನನ್ನ ಮಾನ ಮರ್ಯಾದೆನೆಲ್ಲ ಉಳಿಸ್ಬಿಟ್ರಿ ನೀವಿಬ್ರು. ನನಗೆ ತಕ್ಕ ಸೊಸೆಯರು ನೀವಿಬ್ರು. ಸರಿ ಆಯಿತು, ನಂಗೆ ಸ್ವಲ್ಪ ಕೆಲಸ ಇದೆ, ಹೋಗ್ಬಿಟ್ಟು ಬರ್ತೀನಿ.
ಒಳ್ಳೆ ಕೆಲಸನೇ ಮಾಡಿದಿರಿ ಇಬ್ರುವೆ. ನಂಗೂ ನನ್ನ ಮಗಳ ಜೀವನನ ಉಳಿಸ್ಬಿಟ್ರಿ. ಅಬ್ಬಾ ಪ್ರೇಮ, ಇಷ್ಟು ತನಕ ನನಗೆ ಎಲ್ಲಿದ್ದೀನಿ ಏನಾಗ್ತಾ ಇದೆ ಅನ್ನೋದೇ ಗೊತ್ತಾಗ್ತಿರ್ಲಿಲ್ಲ. ಹಂಗೆ ಅನ್ನಿಸ್ತಾ ಇತ್ತು. ಸದ್ಯ ಎಲ್ಲ ಒಳ್ಳೇದಾಯ್ತಲ್ಲ. ಹೌದಕ್ಕ, ಎಲ್ಲ ಒಳ್ಳೇದಾಯ್ತು, ನೀನೇನು ತಲೆ ಕೆಡಿಸ್ಕೊಬೇಡ. ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನನ್ನ ವೀಡಿಯೋಸ್ ಎಲ್ಲ ನೋಡ್ತಾ ಇದ್ದೀರಾ, ಸಪೋರ್ಟ್ ಮಾಡ್ತಾ ಇದ್ದೀರಾ. ದಯವಿಟ್ಟು ಇದೇ ಥರ ನೋಡಿ, ಸಪೋರ್ಟ್ ಮಾಡಿ. ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, subscribe ಮಾಡಿ. ಯಾರು ನಮ್ಮ ವೀಡಿಯೋ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you.